Hello, S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಿರಂಜನ್. ಇವತ್ತಿನ ಈ ವಿಡಿಯೋದಲ್ಲಿ ಆಡಿಯೋ ಲ್ಯಾಬ್ ಟ್ಯುಟೋರಿಯಲ್ಗೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋಗಳನ್ನಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಆಡಿಯೋ ಟು video ಕನ್ವರ್ಟ್ ಮಾಡೋದು ಹೇಗೆ, ಅಂದರೆ ಆಡಿಯೋ ಇಂದ video ಫಾರ್ಮೆಟಲ್ಲಿ ಕನ್ವರ್ಟ್ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಇಂದಿನ ವಿಡಿಯೋಗಳಲ್ಲಿ ನಾನು ಆಡಿಯೋ ಲ್ಯಾಬ್ ಟ್ಯುಟೋರಿಯಲ್ ಟ್ಯುಟೋರಿಯಲ್ಗಳನ್ನು ಅನೇಕ ಟ್ಯುಟೋರಿಯಲ್ಗಳನ್ನು ಮಾಡಿದ್ದೀನಿ. ಅದು ನಮ್ಮ ಚಾನಲ್ನಲ್ಲಿದೆ. ಅವುಗಳನ್ನು ಯಾರು ನೋಡಿಲ್ಲಪ್ಪ ಅಂತಂದರೆ ನೋಡ್ಕೊಂಬನ್ನಿ. ಯಾಕಂದರೆ ಆಡಿಯೋ video ಟು ಆಡಿಯೋ ಮಾಡೋದಾಗಲಿ, ಆಡಿಯೋಗಳನ್ನ ಮರ್ಜ್ ಮಾಡೋದಾಗಲಿ, ಇನ್ನೂ ಅನೇಕ ವೀಡಿಯೋಗಳನ್ನ ಮಾಡಿಲ್ಲ, ಇನ್ನೂ ಮಾಡ್ತೀನಿ, ಅದನ್ನು ಎಲ್ಲ ಕಣ್ ಕಂಪ್ಲೀಟ್ ಮಾಡೋಣ. ಅನೇಕ ವೀಡಿಯೋಗಳನ್ನ ಮಾಡಿದ್ದೀನಿ, ಚಾನಲ್ ಇದೆ. ಹಾಗೆ ಪ್ಲೇಲಿಸ್ಟ್ನಲ್ಲಿ ಈ ಪ್ಲೇಲಿಸ್ಟ್ನಲ್ಲಿ ನಾನು ಏನು ಅಪ್ಲೋಡ್ ಮಾಡಿದ್ದೀನಿ, ಈ ಪ್ಲೇಲಿಸ್ಟ್ನಲ್ಲಿ ಕೂಡ ನಿಮಗೆ ಸಿಗುತ್ತೆ, ನೋಡ್ಕೊಂಬನ್ನಿ.
Telegram.
ಎಲ್ಲ ವೀಡಿಯೋಗಳು, ಅನೇಕ ವೀಡಿಯೋಗಳನ್ನ ಮಾಡಿದ್ದೀನಿ ಆಡಿಯೋ ಲ್ಯಾಬ್ಗೆ ಸಂಬಂಧಪಟ್ಟಂತೆ. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಆಡಿಯೋ ಟು video ಕನ್ವರ್ಟ್ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಇವತ್ತು ಬ್ಯಾಕ್ ಟು ಬ್ಯಾಕ್ video ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಾರಣ ಇವತ್ತು ನಾನು ಫ್ರೀ ಇರೋದ್ರಿಂದ ಸ್ವಲ್ಪ ಬಿಡುವು ಇದೆ, ಹಾಗಾಗಿ ನಾನು ಬ್ಯಾಕ್ ಟು ಬ್ಯಾಕ್ video ಇವತ್ತೆರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಮಾಡಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಒಂದು ವೀಡಿಯೋ ಆಗಿತ್ತು, ಹಾಗೆ ಈಗ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ಅನೇಕ ಹೊಸ ಹೊಸ ವೀಡಿಯೋಗಳನ್ನ ತರ್ತಾ ಇರ್ತೀನಿ. ಈ ಹೊಸ ವರ್ಷದಲ್ಲಿ ಅನೇಕ ಹೊಸ ವೀಡಿಯೋಗಳು ನಿಮ್ಮ ಜೊತೆಗೆ ಬರ್ತವೆ. ಹಾಗಾದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಇಟ್ಕೊಂಡಿರಿ ಅಂತ ಹೇಳ್ತಾ, ಹಾಗೆ ನಮ್ಮ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಕಡೆಯ ವತಿಯಿಂದ ನಾವು ಹ್ಯಾಂಡ್ ಕ್ರಿಕೆಟ್ ನ ನಡೆಸ್ತಾ ಇದ್ದೀವಿ. ನಾಳೆ ಬೆಳಗ್ಗೆವರೆಗೆ ನಿಮಗೆ ಟೈಮ್ ಇರುತ್ತೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಯಾರು ರಿಜಿಸ್ಟ್ರೇಷನ್ ಮಾಡಿಸಿಲ್ವೋ, ಟೀಮ್ ಮಾಡಿಕೊಂಡು ಯಾರು ರಿಜಿಸ್ಟ್ರೇಷನ್ ಮಾಡಿಸಿಲ್ವೋ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ರಿಜಿಸ್ಟ್ರೇಷನ್ ಮಾಡಿಸ್ಬೇಕಂತಂದರೆ ಟೂ ಫಿಫ್ಟಿ ರುಪೀಸ್ ಇರುತ್ತೆ. ನಿಮ್ಮ ಟೀಮನ್ನು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಒಂದು ಟೀಮಲ್ಲಿ ಏಳು ಜನ ಇರಬೇಕು. ಹ್ಯಾಂಡ್ ಕ್ರಿಕೆಟ್ ಆನ್ಲೈನ್ Challenge ಅಂತೇಳಿ ಇದರಲ್ಲಿ ಮಾಡ್ತಾಯಿದ್ವಿ.
YouTube.
ಮತ್ತು ಇನ್ನೊಂದು ಹ್ಯಾಂಡ್ ಕ್ರಿಕೆಟ್ ಬ್ಯಾಟಲ್, ಅದು ಆ ಒಂದು ಗೇಮ್ನಲ್ಲಿ ಕೂಡ ಅದನ್ನು ಕೂಡ ಆಡಿಸ್ತಾ ಇದ್ದೀವಿ. ಅದ್ರಲ್ಲೂ ಕೂಡ ನೀವು ಟೀಮ್ ಮಾಡ್ಕೊಂಬರ್ಬೇಕು, ಅದರಲ್ಲಿ ಕೂಡ ಏಳು ಜನ ಇರಬೇಕು. ಆ ರೀತಿಯಾಗಿ ನೀವು ಟೀಮನ್ನು ಮಾಡಿಕೊಂಡು ನಮ್ಮ ನಮ್ಮ ಹತ್ರ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ನಾಳೆಯೇ ಕೊನೆ ಕೊನೆಯ ದಿನ ಆಗಿರುತ್ತೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ತಮಗೆ ಸಮಯಾವಕಾಶ ಇರುತ್ತೆ. ಹಾಗಾಗಿ ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಪ್ಪ ಅಂತಂದರೆ ನನ್ನ ನಂಬರ್ ಇರುತ್ತೆ, ನನ್ನ ಸಪ್ರೇಟ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಇದನ್ನು ನಾವು mobile tech in Kannada YouTube channel ಕಡೆ ಯೂಟ್ಯೂಬ್ ಚಾನಲ್ ಮತ್ತು ವಾಟ್ಸಪ್ ತಂಡದ ವತಿಯಿಂದ ನಡೆಸ್ತಾ ಇರುವಂಥದ್ದು. ಹಾಗಾದರೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಂತಂದರೆ ನನ್ನನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು ನಿರಂಜನ್. ನೀನು ನಮ್ಮ ಅನೇಕ ಅಡ್ಮಿನ್ಸ್ಗಳಿದ್ದಾವೆ, ಆದರೆ ನಾನು ಅಡ್ಮಿನ್ಗಳ ನಂಬರ್ ಕೊಡಲ್ಲ, ನನ್ನ ನಂಬರ್ ಅಂದೇ ಕೊಡ್ತಾ ಇದ್ದೀನಿ. ನನ್ನ ನಂಬರ್ ಬಂದುಬಿಟ್ಟು ನೋಟ್ ಮಾಡ್ಕೊಳ್ಳಿ, nine three nine eight three five seven zero four nine, nine three nine eight three five seven zero four nine. ಓಕೆನಾ? ಇದಕ್ಕೆ ತಾವು ವಾಟ್ಸಪ್ ಮೂಲಕ ಆದರೂ ಸಂಪರ್ಕಿಸ್ಬೋದು ಅಥವಾ ನೇರವಾಗಿ ಕಾಲ್ ಮುಖಾಂತರ ಆದರೂ ಸಂಪರ್ಕಿಸ್ಬೋದು. ಹಾಗಾದರೆ ಬನ್ನಿ, ಇವತ್ತಿನ ಟ್ಯೂಟೋರಿಯಲ್ನ ಪ್ರಾರಂಭಿಸೋಣ.
Telegram.
ಯಾರು ಲೈಕ್ ಮಾಡಿಲ್ವೋ ಬೇಗ ಬೇಗ ಲೈಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋನ ಯಾರು ಆಡಿಯೋ ಟು video ಕನ್ವರ್ಟ್ ಮಾಡಲಿಕ್ಕೆ ಗೊತ್ತಿಲ್ವೋ ಅವರೊಂದೇ ನೀವು ಈ ವಿಡಿಯೋನ ನೋಡ್ಬೋದು. ಇದನ್ನು ನಾನು ಆಡಿಯೋ ಲ್ಯಾಬ್ನಲ್ಲಿ ತೋರಿಸ್ಕೊಡ್ತಾ ಇದ್ದೆ, ಇದನ್ನು ಕಂಟಿನ್ಯೂ ಮಾಡ್ತೀನಿ ನಾನು.
Speech rate.
Okay, Speech ರೇಟ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ.
Speech rate one hundred ninety-one percent. Links. Controls.
Okay, ಈಗ Audio ಲ್ಯಾಬ್ಗೆ ಹೋಗ್ತಾ ಇದ್ದೀನಿ.
Headings. App screen page one of four. Auto T T S. Audio lab.
Okay, ಇಲ್ಲಿಂದ ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ ನಿಮಗೆ ಆಡಿಯೋ ಟು video ಅಂತ ಸಿಗುತ್ತೆ.
Audio lab. Row speed changer. Channel manipul. Audio to video. Row fourteen. Column one.
Audio to video ಅಂತೇಳಿ ಸಿಗುತ್ತೆ. ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಇದ್ದೀನಿ. Okay, ಇಲ್ಲಿ ಎಲ್ಲ ಆಡಿಯೋ ಎಲ್ಲ ಓಪನ್ ಆಗ್ತವೆ.
Audio lab.
ಇಲ್ಲಿ ನಿಮಗೆ ಯಾವ ಆಡಿಯೋ ಬೇಕೋ ಆಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಆ ಒಂದು ಆಡಿಯೋನ ಸೆಲೆಕ್ಟ್ ಮಾಡ್ಕೊತೀನಿ.
Album art. Voice zero zero six. Audio up album art. Voice zero zero five underscore.
Okay, ಯಾವುದೋ ಒಂದು ಆಡಿಯೋನ ನಿಮಗೆ ಟ್ರಯಲ್ ಆಗಿ ತೋರಿಸ್ಲಿಕ್ಕೆ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಒಂದು ಆಡಿಯೋನ.
Audio to video.
ಇಲ್ಲಿ ಏನೇನಿರ್ತವೆ ಅಂತೇಳಿ ಸ್ವೈಪ್ ಮಾಡ್ತಾ ತೋರಿಸ್ತೀನಿ ನೋಡಿ.
Audio to video. Voice zero zero five underscore thirty twelve twenty-four underscore fourteen dash fifty-one dash zero six dash one hundred ninety-five. Album art.
ಇದು ಆಡಿಯೋ ಹೆಸರು, Play ಮಾಡ್ಬೋದು ಇದನ್ನು.
Play. Button. Voice zero zero five underscore thirty twelve twenty-four underscore fourteen dash fifty-one dash zero six dash one hundred ninety-five. Edit box. Video name.
ಇದು video ನೇಮನ್ನು ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಬೇಕಾದರೆ video ನೇಮನ್ನು ಚೇಂಜ್ ಮಾಡ್ಕೊಳ್ಳಿ.
Mobile dash three hundred twenty by two hundred.
ಇದು ಬಿಡಿ.
Detection mode. Selected. Image to video. Radio button.
Okay, ಇದು ಸೆಲೆಕ್ಟ್ ಆಗಿದೆ, ಇಮೇಜ್ ಟು video select ಆಗಿದೆ.
Select image. Selected. Image to video. Radio.
Okay, ಇಲ್ಲಿ ಸೆಲೆಕ್ಟ್ ಇಮೇಜ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ.
Select image. Button.
ಇಲ್ಲಿ ಒಂದು ಯಾವುದಾದ್ರೂ ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ ನಾನು.
Select image. Select image.
ನೀವು ಫೋಟೋ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ ಆಟೋಮೆಟಿಕಲಿ ಅದು ಯಾವುದೋ ಫೋಟೋ ಸೆಲೆಕ್ಟ್ ಆಗಿರುತ್ತೆ. ಓಕೆನಾ? ನೀವು ಸೇವ್ ಕೊಟ್ಟರೆ ಅದು ವೀಡಿಯೋ ಆಗಿ ಸೇವ್ ಆಗಿರುತ್ತೆ. ಅದೆಲ್ಲಿ ಸೇವ್ ಆಗಿರುತ್ತೆ ಅಂತ ತೋರಿಸ್ತೀನಿ. ಈಗ ನಾನು ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊತೀನಿ.
Android's media picker.
Media picker ಮೇಲೆ ಕ್ಲಿಕ್ ಮಾಡ್ತೀನಿ.
Photos.
Okay, ಇಲ್ಲೆಲ್ಲ
Selected. Photos. Tab. Albums. Tab. More options. Recent. Row one. Photo taken on January.
ಫೋಟೋಗಳೆಲ್ಲ ಬಂದಿರ್ತವೆ. Okay, ಇಲ್ಲಿ ಯಾವುದೋ ಫೋಟೋ ಸಿಕ್ಕಿದೆ, ಆ ಫೋಟೋನ Select ಮಾಡ್ಕೊಂಡಿದ್ದೀನಿ.
Audio to video.
ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Scale image.
Scale image ಅಂತ ಇದೆ,
Selected. Default. Radio button.
Default ಇದೆ, Centre crop ಇದೆ, Centre inside ಇದೆ, fit Centre.
Not selected. Center crop. Unselected. Center inside. Radio button. Not selected. Fit center. Radio button.
ನಾನು ಫಿಟ್ ಸೆಂಟರ್ ಮೇಲೆ Click ಮಾಡ್ತೀನಿ.
Selected.
ನಿಮ್ಗೆ ಯಾವ ಆಪ್ಷನ್ ಬೇಕೋ ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಫಿಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡಿದ್ದೀನಿ.
Frame rate.
Frame rate ಇದೆ, three percent ಇದೆ.
three percent. Frame speed. Slider.
ಇದನ್ನು ನಾನು
ten percent. seventeen. twenty-three. thirty percent. thirty-seven. forty. fifty percent. fifty-seven.
Okay Fifty ಪರ್ಸೆಂಟ್ಗೆ ಇಟ್ಕೊತೀನಿ.
fifty percent.
ಫ್ರೇಮ್ ರೇಟ್ ಎಷ್ಟೇ ಇರಲಿ.
fifteen. Not selected. Audio vector scope. Representing the audio vector scope.
okay, ನೀವು ಇಲ್ಲಿ
Not selected. Show. Not selected. Not selected.
ಯಾವ
Histogram. Displaying the volume histogram. Radio button.
ನೀವೆಲ್ಲ ಇಲ್ಲಿ ಸೆಟ್ಟಿಂಗ್ ಮಾಡ್ಕೋಬೇಕು. setting ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ಇಲ್ಲಿ ಸೇವ್ ಅಂತ ಇರುತ್ತೆ.
Not selected. Not not selected. Not save. Button.
ನಾನೀಗ ಇಷ್ಟೇ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಕೊಡ್ತೀನಿ. ಅದು ಆಟೋಮೆಟಿಕಲಿ ವೀಡಿಯೋ ಆಗಿ ಕನ್ವರ್ಟ್ ಆಗಿರುತ್ತೆ. ವೀಡಿಯೋ ಆಗಿ ಎಲ್ಲಿ ಕನ್ವರ್ಟ್ ಆಗಿರುತ್ತೆ ಎಲ್ಲ ತೋರಿಸ್ಕೊಡ್ತೀನಿ ನಾನು. ಈಗ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Estimated time left.
Okay, save ಆಗ್ತಾಯಿದೆ. ಒಂದು ನಿಮಿಷ ವೇಟ್ ಮಾಡೋಣ.
five percent. Progress bar. Progress bar.
okay, Loading ಆಗುತ್ತೆ, ಸ್ವಲ್ಪ ವೇಟ್ ಮಾಡೋಣ.
twelve percent. fifteen percent. Progress bar. Progress bar.
ಅದು ಏನಾದರೂ Audio ಚಿಕ್ಕದಾಗಿದ್ದರೆ ಸ್ವಲ್ಪ ಬೇಗ ಆಗುತ್ತೆ, ಇಲ್ಲೊಂದು ಸ್ವಲ್ಪ ಲೇಟ್ ಆಗುತ್ತೆ, ವೇಟ್ ಮಾಡಬೇಕಾಗುತ್ತೆ ನಾವು.
thirty-two. thirty-four percent.
Thirty four ಆಗಿದೆ.
Cancel. thirty-nine percent. Progress bar.
ಅಲ್ಲಿವರೆಗೆ ಯಾರು ಈ ವಿಡಿಯೋಗೆ ಲೈಕ್ ಮಾಡಿಲ್ವೋ ಅವ್ರು ಬೇಗ ಬೇಗ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ.
Progress bar.
ಕಮೆಂಟ್ ಯಾರು ಮಾಡಿಲ್ವೋ ಕಮೆಂಟ್ ಏನಾದರೂ ಅನಿಸಿಕೆ ಅಭಿಪ್ರಾಯಗಳೇನಾದರೂ ಇದ್ದರೆ ವಿಡಿಯೋಗಳ ಬಗ್ಗೆ ನಮ್ಮ ಮುಂದೆ ಹಂಚ್ಕೊಳ್ಳಿ.
ಹಾಗೆ ತಮ್ಮಗಳಿಗೆ ಯಾವುದಾದ್ರೂ ವೀಡಿಯೋಗಳು ಬೇಕಾಗಿದ್ದರೆ ಆ ವಿಡಿಯೋ ಯಾವ ವಿಡಿಯೋ ಅಂತೇಳಿ ಸ್ವಲ್ಪ ಕಮೆಂಟ್ ಮೂಲಕ ನಮಗೆ ತಿಳಿಸಿದ್ರೆ ಆ ವಿಡಿಯೋಗಳನ್ನ ಮಾಡಿ ನಿಮ್ಮ ಮುಂದೆ ತರೋಂಥ ಕೆಲಸವನ್ನು ನಾನು ಕಂಪಲ್ಸರಿ ಖಂಡಿತ ಮಾಡೇ ಮಾಡ್ತೀನಿ. Okay, save ಆಗಿದೆ ಈಗ.
Out voice zero zero five underscore thirty twelve slash storage play slash storage slash emulated slash zero slash movie slash audio underscore lab slash audio underscore video slash voice zero zero five underscore thirty twelve twenty four underscore fourteen dash fifty.
okay, ಇದು ಆಡಿಯೋ ಟು video ಅಂತ ಅಲ್ಲಿ ಸೇವ್ ಆಗಿರುತ್ತೆ. ಅದನ್ನು ನೋಡ್ಕೊಂಬರೋಣ. ನಾನು ಬ್ಯಾಕ್ ಬರ್ತೀನಿ ಇಲ್ಲಿಂದ.
Audio to video.
Okay
Audio lab.
Okay ಇನ್ನೊಂದು ಸಲ ಬ್ಯಾಕ್ ಬರೋಣ.
One U I home.
Okay, ಹೋಮ್ಗೆ ಬಂದಿದ್ದೀನಿ. ಇಲ್ಲಿ ನಾನೀಗ ಸ್ಯಾಮ್ಸಂಗ್ ಫೋಟೋ ಒಳಗೆ ಹೋಗ್ತೀನಿ. ನಿಮ್ಮ ಫೈಲ್ಸ್ನಲ್ಲಿ ಇದು Save ಆಗಿರುತ್ತೆ.
Search out of pager. Samsung folder.
Okay, file manager ಒಳಗಡೆ ಹೋಗ್ತೀನಿ ನಾನು.
Folder open. Add apps to folder messages. My files.
My files ಒಳಗಡೆ ಹೋಗ್ತೀನಿ.
My files.
My files, File manager ಅಥವಾ files by Google ಇಟ್ಕೊಂಡ್ರೆ Files ಅಂತ ಇರುತ್ತೆ.
Downloads. Documents. Row two. Column one.
ಓಕೆನಾ, ಫೈಲ್ಸ್ನಲ್ಲಿ ಸೇವ್ ಆಗಿರುತ್ತೆ. ಫೈಲ್ಸ್ನಲ್ಲಿ video ವೀಡಿಯೋಸ್ನಲ್ಲಿ ಹೋಗ್ತಾ ಇದ್ದೀನಿ.
Audio files. Videos. Column two. Videos. WhatsApp. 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 Videos. Video. Videos. Video underscore. Telegram video. Telegram. SnapTube. Outputs. Instagram. Download. Camera. As screen. Audio underscore video. Folder. ten.
Okay, audio ವಿಡಿಯೋದಲ್ಲಿ save ಆಗಿರುತ್ತೆ.
Audio underscore video.
ಇಲ್ಲಿ ನಾವು
Voice zero zero. Voice zero zero five underscore. Descending button. Voice zero zero.
ಇಲ್ಲಿ ನಾವು ನೋಡ್ಬೋದು.
Happy birthday.
ಓಕೆನಾ, ಇಲ್ಲಿ ಅನೇಕ ವಿಡಿಯೋಗಳು ಸೇವ್ ಆಗಿದ್ದಾವೆ. ಆ ವಿಡಿಯೋನ ನಾನು ತೋರಿಸ್ತೀನಿ.
Voice zero. Voice zero. Descending button. Voice zero.
Okay, play ಮಾಡ್ತಾಯಿದ್ದೀನಿ.
My player. Pause recording button. Next. Fast forward six. Pause button.
Hello mobile tech in Kannada YouTube ಚಾನಲ್ನ ಸಮಸ್ತ.
ಓಕೆನಾ, ನೀವು ನೋಡ್ಬೋದು ಅದು ವಿಡಿಯೋ ಕನ್ವರ್ಟ್ ಆಗಿದೆ. ನಾನು ಅಲ್ಲಿ ಆಡಿಯೋನ ಪ್ಲೇ ಮಾಡಿ ತೋರಿಸಿಲ್ಲ, ಕ್ಷಮೆ ಇರಲಿ.
Audio underscore.
ಯಾಕಂತಂದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ಒಂದು ಲೆಕ್ಕಕ್ಕೆ ನಾನು ಆಡಿಯೋ ಟು ವಿಡಿಯೋ ಮಾಡಬೇಕಾದ್ರೆ ಆಡಿಯೋನ ಪ್ಲೇ ಮಾಡಿ ತೋರಿಸಿದ್ದಿಲ್ಲ. ಓಕೆನಾ,
Videos. One U I home.
ಇಷ್ಟೇ ಆಗಿತ್ತು ಈ Video.
Google folder and pager.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
Telegram.
ಯಾರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋಗಳನ್ನು ನೋಡ್ತಾ ಇದ್ರೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.